ಹ್ಮ್ ಹೇಳ್ರಿ, ಬೆಂಗಳೂರು ನೀರಿನ ಸಮಸ್ಯೆ ಹೇಗೆ ಸಾಲ್ವ್ ಮಾಡ್ತೀರಾ?
Kaveri sir, save Kaveri, save Bengaluru. K R S ನ ಇನ್ನೂ ಹೈಟ್ ಮಾಡ್ಬಿಡ್ತೀನಿ ಸರ್. ಮೇಕೆದಾಟುಲಿ ಒಂದ್ ಡ್ಯಾಮ್ ಹಾಕಿಸ್ಬಿಡ್ತೀನಿ. ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಬಂದ್ರು ಒಂದನಿ ನೀರ್ ಬಿಡಲ್ಲ ಸರ್. ಕೆ ಆರ್ ಎಸ್ ನ ಲಾಕ್ ಮಾಡ್ಬಿಡ್ತೀನಿ. ಎಲ್ಲೆಲ್ಲಿ ಜಾಗ ಇರುತ್ತೆ ಅಲ್ಲೆಲ್ಲ ನೀರ್ ತುಂಬಿಸ್ಬಿಡ್ತೀನಿ ಸರ್.
ಸ್ವಲ್ಪ ಇರಪ್ಪ, ಎಲ್ಲೆಲ್ಲಿ ಜಾಗ ಸಿಗುತ್ತೆ ಎಲ್ಲ ನೀರು ತುಂಬಿಸ್ಬೇಕು ಅಂದ್ರೆ ಫಸ್ಟ್ ಮಳೆ ಬರ್ಬೇಕಲ್ವಾ? ಮಳೆನೇ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯಪ್ಪ?
ಸರ್, ಮಳೆ ಬರ್ಲಿಲ್ಲ ಅಂದ್ರೆ ಅದು ಅದು ಉಗ್ರ ಹೋರಾಟ ಮಾಡಿಬಿಡೋಣ ಬನ್ನಿ ಸರ್.
ಓಹೋ, ನನ್ಗಿರೋ ಕೆಲಸನೆಲ್ಲ ಬಿಟ್ಬಿಟ್ಟು ನಿನ್ ಜೊತೆ ನಾನು ಉಗ್ರ ಹೋರಾಟ ಮಾಡಕ್ ಬರ್ಬೇಕು. ಅದಕ್ಕೆ ನಾನು ನಿನ್ನ ಸೆಲೆಕ್ಟ್ ಮಾಡ್ಬೇಕು. ನಿಮ್ಮಂಥವ್ರು ಏನಕ್ಕೆ ಪ್ರಯೋಜನ ಇಲ್ಲ. ಹೋಗು, ರಿಜೆಕ್ಟೆಡ್. ಹ್ಮ್ ನೀವ್ ಹೇಳ್ರಿ, ಹೆಂಗ್ ಸಾಲ್ವ್ ಮಾಡ್ತೀರಾ ಬ್ಯಾಂಗ್ಳೂರ್ ವಾಟರ್ ಪ್ರಾಬ್ಲಮ್?
ಸರ್, ನಾವು ಚಿಕ್ಕವನಿರ್ಬೇಕಾದ್ರೆ ಬೆಂಗಳೂರು ಹೆಂಗಿತ್ತು ಗೊತ್ತಾ ಸರ್? ಎಷ್ಟು ಕೆರೆಗಳಿತ್ತು ಗೊತ್ತಾ ಸರ್? ಆಪೋಸಿಷನ್ ಪಾರ್ಟಿಯವರು ಬಂದು ಎಲ್ಲ ಕೆರೆಗಳನ್ನು ಕಬಳಿಸ್ಬಿಟ್ರು ಸರ್. ಸರ್, ನಮಗೆ ಇ ಡಿ ಐ ಟಿ ಅವ್ರ ಜೊತೆ ಒಳ್ಳೆ ಲಿಂಕ್ ಇದೆ ಸರ್. ಅವ್ರಿಗೆ ಹೇಳ್ಬಿಟ್ಟು ಅವ್ರನ್ನ ಒಳ ಹಾಕ್ಸ್ಕೊಳ್ಳೋಣ ಸರ್. ಬೆಂಗಳೂರ್ದು ವಾಟರ್ ಪ್ರಾಬ್ಲಮ್ಮು ಆಟೋಮ್ಯಾಟಿಕಲಿ ಸಾಲ್ವ್ ಆಗುತ್ತೆ ಸರ್.
ಯಾವ ಮುಚ್ಚಾಯ ಬಾಯಿ ಸಾಕು. ಅವ್ರು ಬಂದು ಹೋದ್ಮೇಲೆ ಐದು ವರ್ಷ ನೀವು ಕೂತಿದ್ರಿ ತಾನೆ, ಏನ್ ಮಾಡಿದ್ರಿ? ಅವ್ರು ಮಾಡಿದ್ದೆ ನೀವು ಮಾಡಿದ್ರಿ, ಏನೂ ಉಪಯೋಗ ಇಲ್ಲ. ನಿಮ್ಗೂ ಅವ್ರಿಗೂ ವ್ಯತ್ಯಾಸನೇ ಇಲ್ಲ. ಇಬ್ರು ತಕ್ಕಡಿಗೆ ಹಾಕ್ತೋಗಿದ್ರೆ ಒಂದೇ ಭಾರ ಬರ್ತೀರಾ, ಒಂದ್ ಕಾಸಿಗೂ ಉಪಯೋಗ ಇಲ್ಲ. ಏನ್ ಕಾಯಿಲೆ ಏನು ರಿಜೆಕ್ಟೆಡ್.
ಸರ್, ಈ ಪೆಟ್ರೋಲು ಡೀಸೆಲ್ಗೆಲ್ಲ ಟ್ಯಾಕ್ಸ್ ಹಾಕ್ತೀವಲ್ಲ, ಹಂಗೆ ವಾಟರ್ಗೂ ಟ್ಯಾಕ್ಸ್ ಹಾಕ್ಬೋಣ ಸರ್.
ಓಹೋ, ಆಮೇಲೆ?
ಆಮೇಲೆ ಜನರು ವಾಟರ್ನ ಯೂಸ್ ಮಾಡೋ ಆಟೋಮೆಟಿಕ್ಲಿ ಕಮ್ಮಿ ಆಗ್ಬಿಡುತ್ತೆ ಸರ್. ಈ ಪ್ರಾಬ್ಲಮ್ಮೇ ಇರಲ್ಲ.
ಓಹೋ, ಈ ಸಂಭ್ರಮಕ್ಕೆಲ್ಲ ಎಷ್ಟು ವರ್ಷ ಬೇಕಾಗುತ್ತೆ ರಜಾ?
ಒಂದ್ ಎರಡು ಮೂರು ಟರ್ಮ್ ಆಗ್ಬೋದು ಸರ್.
ಹೌದಾ, ನೀನು ಅಷ್ಟೇ, ಇನ್ ಎರಡು ಮೂರು ಟೈಮ್ ಬಿಟ್ಕೊಂಡು ಆಮೇಲೆ ಬಾ, ಸದ್ಯಕ್ಕೆ ಹೋಗಿರು ನೀನು. ಓಕೆ, ಬಾಯ್.
ಸರ್, ಕಾವೇರಿ ಬಿಟ್ಟಾಕಿ ಸರ್, ತುಂಬ ಹಳೇದಾಯ್ತು. ಬೇರೆ ಯಾವ್ದಾದ್ರು ಹೊಸ ನದಿ ನೋಡ್ಕೊಳ್ಳೋಣ.
ನಾನು ಯಾವ್ದಾದ್ರು ಹೊಸ ಕ್ಯಾಂಡಿಡೇಟ್ ನೋಡ್ಕೋತೀನಿ, ನೀವು ಹೋಗಪ್ಪ. ಹೇಳ್ರಿ.
ಬರೀ ಕಾವೇರಿಯಿಂದ ಬೆಂಗಳೂರು ವಾಟರ್ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ sir. It requires out of the box thinking. Bengaluru ಬೆಳೀತಾ ಇರೋ ಸ್ಪೀಡ್ ನೋಡಿದ್ರೆ it requires multiple solutions. ಮೊದಲನೇದು ವೇಸ್ಟ್ ವಾಟರ್ ಮ್ಯಾನೇಜ್ಮೆಂಟ್. ನಾವು ಇನ್ನಷ್ಟು ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್ನ ಸೆಟಪ್ ಮಾಡಬೇಕಾಗತ್ತೆ ಸರ್. ಮತ್ತು ಇರೋ ಪ್ಲಾಂಟ್ಸೇನೆ ಎಫಿಷಿಯನ್ಸಿನ ಇನ್ನೂ ಜಾಸ್ತಿ ಮಾಡಬೇಕಾಗುತ್ತೆ. ಎರಡನೇದು ಗ್ರೌಂಡ್ ವಾಟರ್ ರೀಜನರೇಷನ್. ಮಳೆಯಿಂದ ಬರೋ ನೀರು ಡೈರೆಕ್ಟಾಗಿ ಭೂಮಿಗೆ ಹೋಗೋ ಥರ ಇಂಗುಗುಂಡಿಗಳನ್ನ ಸೆಟಪ್ ಮಾಡಬೇಕಾಗುತ್ತೆ. ಅದಲ್ಲದೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ನ ಇನ್ನೂ ಅಗ್ರೆಸಿವ್ ಆಗಿ ಪುಷ್ ಮಾಡಬೇಕಾಗುತ್ತೆ. ಮೂರನೇದು ಕೆರೆಗಳನ್ನ ಕ್ಲೀನ್ ಮಾಡಿಸಿ ಅದರಲ್ಲಿರೋ ವಾಟರ್ನ ಯೂಸ್ ಮಾಡೋ ರೀತಿ ಪ್ಲಾನ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಮಾಡಿದ್ರೆ ಕಾವೇರಿ ನೀರನ್ನ ಬರೀ ಕುಡಿಯೋದಕ್ಕೆ ಮಾತ್ರ ಯೂಸ್ ಮಾಡೋ ರೀತಿ ಪ್ಲಾನ್ ಮಾಡ್ಬೋದು. ಇದಕ್ಕೆಲ್ಲ ಎಷ್ಟು ಕಾಸ್ಟ್ ಆಗುತ್ತೆ, ಎಷ್ಟು ರಿಸೋರ್ಸಸ್ ಬೇಕಾಗುತ್ತೆ, ಎಷ್ಟು ದಿನ ಬೇಕಾಗುತ್ತೆ ಅನ್ನೋ ಸ್ಟಡಿ ಮಾಡಿ ನಾನು ರೆಸ್ಯೂಮಲ್ಲಿ ಹಾಕಿದ್ದೀನಿ ಸರ್. ದಯವಿಟ್ಟು ಒಂದ್ಸತಿ ಅದನ್ನ ನೋಡಬೇಕು.
Good, very impressive.
ತುಂಬ ಗ್ರೌಂಡ್ ವರ್ಕ್ ಮಾಡಿದ್ದೀರಾ ಕಣ್ರಿ. Congratulations, you are selected.
Thank you. ವಿಚಾರಗಳಿಗೆ ಮತ ಹಾಕಿ, ವಿವಾದಗಳಿಗಲ್ಲ.